ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಆಡಳಿತದ ಸೌಧದಲ್ಲಿ ಹನುಮಮಾಲಾ ಸೇವಾ ಸಮಿತಿ ಜಮಖಂಡಿ ಇವರ ವತಿಯಿಂದ ಮಂಡ್ಯ ಜಿಲ್ಲೆಯ ನಾಗಮಂಗಲದ ಬದರಿಕೊಪ್ಪದಲ್ಲಿ ಗಣೇಶ ವಿಸರ್ಜನೆ ವೇಳೆ ನಡೆದ ಕೋಮು ಗಲಭೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹನುಮಮಾಲಾ ಸೇವಾ ಸಮಿತಿಯವರು ಮಂಡ್ಯ ಜಿಲ್ಲೆಯ ನಾಗಮಂಗಲದ ಬದರಿಕೊಪ್ಪದಲ್ಲಿ ಗಣೇಶ ವಿಸರ್ಜನೆ ವೇಳೆ ನಡೆದ ಕೋಮು ಗಲಭೆಯನ್ನು ಖಂಡಿಸಿದರು. ಇತ್ತೀಚಿನ ದಿನಗಳಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಅನ್ಯ ಕೋಮಿನವರು ಗಣೇಶ ಮೆರವಣಿಗೆ ಹೊಂಟಂತಹ ಸಂದರ್ಭದಲ್ಲಿ ಹಾಗೂ ಗಣೇಶನ ಮೇಲೆ ಕಲ್ಲು ತೂರಾಟ, ಇತರೆ ವಸ್ತುಗಳನ್ನು ಎಸೆದು ಸುಖ ಸುಮ್ಮನೆ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಲು ಕೋಮು ಗಲಭೆಯನ್ನು ಮಾಡ್ತಾ ಇದ್ದಾರೆ. ಕಳೆದ ಹಲವು ವರ್ಷಗಳ ಹಿಂದೆ ನಮ್ಮ ಪಕ್ಷದ ತಾಲೂಕಿನ ಮುಧೋಳದಲ್ಲಿಯೂ ಕೂಡ ಇಂತಹ ಘಟನೆ ನಡೆದಿತ್ತು. ಆದರೆ ಸರ್ಕಾರ ಅದರ ಬಗ್ಗೆ ಯಾವುದೇ ಕಠಿಣ ಕ್ರಮವನ್ನು ಕೈಗೊಳ್ಳದ ಕಾರಣ ಅದರ ಮುಂದುವರೆದ ಭಾಗದಂತೆ ಮಂಡ್ಯ ಜಿಲ್ಲೆಯ ನಾಗಮಂಗಲದ ಬದರಿಕೊಪ್ಪದಲ್ಲಿ ಗಣೇಶ ವಿಸರ್ಜನೆ ವೇಳೆ ಈ ರೀತಿ ಕಲ್ಲು ತೂರಾಟ ಜರುಗಿದೆ. ಹೀಗಾಗಿ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರ ಮೂಲಕ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಹನುಮಮಾಲಾ ಸೇವಾ ಸಮಿತಿಯ ಸದಸ್ಯರಾದ ಕಿರಣ್ ಮೇಟಿ, ರಾಜು ಮೇಟಿ, ಆಕಾಶ್ ಉಳ್ಳಾಗಡ್ಡಿ, ಬಸು ತೇಲಿ, ರಮೇಶ್ ಟಕ್ಕಳಕ್ಕಿ, ರಾಹುಲ್ ಮಮದಾಪುರ್ ಸೇರಿದಂತೆ ಹನುಮಮಾಲಾ ಸೇವಾ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ವಿಷಯ: ಗಣೇಶ ವಿಸರ್ಜನೆ ವೇಳೆ ಮಂಡ್ಯ ಜಿಲ್ಲೆಯ ನಾಗಮಂಗಲದ ಬದರಿಕೊಪ್ಪದಲ್ಲಿ ನಡೆದ ಕೋಮು ಗಲಭೆ ಕುರಿತು. ಭಾರತದ ಹಲವು ಹಬ್ಬಗಳ ನಾಡು. ಅದರಲ್ಲಿ ಸನಾತನ ಧರ್ಮ, ಅಧ್ಯಾತ್ಮ ಸಂಸ್ಕೃತಿಗಳು ಇಲ್ಲಿಯ ಜನರು ಜೀವನಾಡಿಯಾಗಿದ್ದು, ಬಹಳಷ್ಟು ವರ್ಷದಿಂದ ಸನಾತನ ಪದ್ಧತಿಯನ್ನು ಆಚರಣೆ ಮಾಡಿಕೊಂಡು ಬಂದಿರುತ್ತಾರೆ. ಅದರಲ್ಲಿ ಗಣೇಶ ಹಿಂದೂ ಧರ್ಮದ ಪ್ರಮುಖ ದೇವರಾಗಿರುತ್ತಾರೆ. ಇದನ್ನು ಅರಿತ ಬಾಲಗಂಗಾಧರ ತಿಲಕ್ ಅವರು ಬ್ರಿಟಿಷರ ವಿರುದ್ಧ ಜನರನ್ನು ಜಾಗೃತಿಗೊಳಿಸಲು ಮತ್ತು ಎಲ್ಲ ಸಮಾಜದವರನ್ನು ಒಟ್ಟುಗೂಡಿಸಿ ಭ್ರಾತೃತ್ವ ಬೆಳೆಸಲು ಗಣೇಶ ಹಬ್ಬವನ್ನು ಸಾರ್ವಜನಿಕಗೊಳಿಸಿದ್ದು ನಮಗೆಲ್ಲ ತಿಳಿದಿರುವ ಮಾತಾಗಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಗಣೇಶ ಪ್ರತಿಷ್ಠಾನ ಸಮಯ ಮತ್ತು ಧಾರ್ಮಿಕ ಹಾಗೂ ಮನೋರಂಜನೆ ಕಾರ್ಯಕ್ರಮಗಳನ್ನು ಅನ್ಯ ಕೋಮಿಯರು ಉದ್ದೇಶಪೂರ್ವಕವಾಗಿ ಹಾಳುಗೆಡಿಸುವುದಲ್ಲದೆ, ಗಣೇಶ ವಿಸರ್ಜನಾ ಸಂದರ್ಭದಲ್ಲಿ ಗಣೇಶ ಮೆರವಣಿಗೆ ಹೊರಟಂತವರ ಹಾಗೂ ಗಣೇಶನ ಮೇಲೆ ಕಲ್ಲು ತೂರಾಟ, ಇತರೆ ವಸ್ತುಗಳನ್ನು ಎಸೆದು ಸುಖ ಸುಮ್ಮನು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಲು ಕೋಮು ಗಲಭೆ ಮಾಡುತ್ತಿರುತ್ತಾರೆ. ಕಳೆದ ಹಲವು ವರ್ಷಗಳ ಹಿಂದೆ ನಮ್ಮ ಪಕ್ಕದ ತಾಲೂಕಿನ ಮುಧೋಳದಲ್ಲಿಯೂ ಕೂಡ ಇತರೆ ಘಟನೆ ನಡೆದಿತ್ತು. ಆದರೆ ಸರ್ಕಾರ ಅದರ ಬಗ್ಗೆ ಯಾವುದೇ ಕಠಿಣ ಕ್ರಮ ಕೈಗೊಳ್ಳದ ಕಾರಣ ಅದರ ಮುಂದುವರೆದ ಭಾಗದಂತೆ ಮಂಡ್ಯ ಜಿಲ್ಲೆಯ ನಾಗಮಂಗಲದ ಬದರಿಕೊಪ್ಪದಲ್ಲಿ ಬುಧವಾರ ಗಣೇಶ ವಿಸರ್ಜನೆ ಮೆರವಣಿಗೆ ಮೇಲೆ ಇತರ ಕೋಮಿನ ಗುಂಪು ಕಲ್ಲು ತೂರಾಟ ನಡೆಸಿದೆ. ದಯವಿಟ್ಟು ಸರ್ಕಾರ ಹೆಚ್ಚೆಚ್ಚು ಇಂಥ ಕೋಮುವಾದಿಗಳಿಗೆ ಕಠಿಣಾತಿ ಕಠಿಣ ಕ್ರಮವನ್ನು ಜರುಗಿಸಬೇಕೆಂದು ಹನುಮಮಾಲಾ ಸೇವಾ ಸಮಿತಿ ಜಮಖಂಡಿ ನಿಮ್ಮಲ್ಲಿ ಒತ್ತಾಯ ಮಾಡುತ್ತದೆ. ಜೈ ಶ್ರೀರಾಮ್.